ಎಜುಕೇಶನ್ ನಿಮ್ದು ಏನಾದ್ರೂ ಇರ್ಬೋದು, ನಿಮ್ ಎಜುಕೇಶನ್ ಏನಾದ್ರೂ ಇರ್ಬೋದು. 10ನೇ ಕ್ಲಾಸ್ ಆದ್ರೂ ಹೋಗಿದ್ರಿ, ಡಾಕ್ಟರ್ ಆಗಿರಿ, PhD ಆಗಿರಿ. ಸೊ ಒಬ್ಬ ಲಾಯರ್ ಇದಾರೆ ನಮ್ಮ ರಾಜಶೇಖರ್ ರಾಯಚೂರಿಂದ. ಸರ್ ನಮಸ್ಕಾರ.
ನಮ್ದು ಇದು TM ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ, ಓನ್ಲಿ ಒಂದ್ ಪಾಯಿಂಟೇ ಹೇಳುತ್ತೆ ನಿಮ್ಗೆ, ಕರ್ಕೊಂಡ್ ಬರ್ತಾರೆ ಜನ.
ಇದೇ
ಒಂದ್ ಪಾಯಿಂಟ್ ಬೇಡ ಸರ್ ಮಿಕ್ಕಿದೆ ನೋಡಕ್ ಆಗಲ್ಲ ಇಲ್ಲಪ್ಪ, ಇವರೊಬ್ರು ನೋಡು, ಇವರೊಬ್ರು ನೋಡು, ಇದೇ ತರ ನಿಮ್ ಪಾಯಿಂಟ್ ಏನಾದ್ರು ಕರೆಕ್ಟ್ ಆಗಿ ಕೊಟ್ರಿ, ಒಂದ್ ಪಾಯಿಂಟ್ ಒಂದ್ ಏನೋ ಇಲ್ಲಿ ಮೆಂತಿ ಕಾಳು ಇಲ್ಲ ಒಂದೇನೋ ಕರಿಮೆಣಸು ಹಾಕಿ ನೀವು ರೆಡಿ ಮಾಡಿದ್ರೆ ಅಂದ್ರೆ ಆ ಪಾಯಿಂಟ್ 6 ಜನ ಕರ್ಕೊಂಡ್ ಬರ್ತದೆ. ನನ್ನ ಅನುಭವ.
ನಿಮ್ಮ ಎಜುಕೇಶನ್ ಏನಾಗಿದೆ Vinod?
Sir BSc sir, BSc degree in BSc.
BSc ಆಗಿದೆ ಇದೆಲ್ಲ. ಸೊ BSc ಕಲ್ತಿದ್ದಾರೆ. ಓಕೆ. ಮೋಹನ್ ಜಾಧವ್ ಬೆಳಗಾಮಿಂದ.
ನಮಸ್ತೆ ಸರ್.
ಸರ್ ತಮ್ಮ ಎಜುಕೇಶನ್ ಏನಾಗಿದೆ?
Sir PUC sir.
Sir PUC ಆಗಿದೆ, ಗಾರೆ ಕೆಲಸ ಮಾಡ್ಕೊಂಡಿರೋರು, ಇವರು ಕಲ್ತಿದ್ದಾರೆ.
ಹೌದು
ಹೆಂಗಿದೆ ನಿಮಗ್ ಡಿಮ್ಯಾಂಡ್ ಹೆಂಗಿದೆ?
ಸರ್. ವಿನೋದ್ ಸರ್ ಹೇಳ್ದಾಗ ಸರ್ ಒಂದು ಪಾಯಿಂಟ್ ಸರ್, 2 ಜನ 3 ಜನರನ್ನ ಮಲ್ಟಿಪರ್ಪಸ್ ಆಗಿ ಕರ್ಕೊಂಡ್ ಬರ್ತಾ ಇದೆ ಸರ್.
ನೀವ್ ಯಾರಿಗೂ ಕರಿತಾ ಇಲ್ಲ, ಅವರೇ ಬರ್ತಿದ್ದಾರೆ.
ಹೌದು ಸರ್. ಹಾಂ ಸರ್,
<laughs>
ತುಂಬಾ ಮಿರಾಕಲ್ ಇದೆ ಸರ್, ಮಿರಾಕಲ್ ಇದೆ.
ಮಿರಾಕಲ್ ಇದೆ.
ಹೌದು.
ಸೂಪರ್. ಎಜುಕೇಶನ್ ನಿಮ್ದು ಏನಾದ್ರೂ ಇರ್ಬೋದು, ನಿಮ್ ಎಜುಕೇಶನ್ ಏನಾದ್ರೂ ಇರ್ಬೋದು. 10ನೇ ಕ್ಲಾಸ್ ಆದ್ರೂ ಹೋಗಿದ್ರಿ, ಡಾಕ್ಟರ್ ಆಗಿರಿ, PhD ಆಗಿರಿ. ಸೊ ಒಬ್ಬ ಲಾಯರ್ ಇದಾರೆ ನಮ್ಮ ರಾಜಶೇಖರ್ ರಾಯಚೂರಿಂದ. ಸರ್ ನಮಸ್ಕಾರ. ನಮಸ್ಕಾರ ಲಾಯರ್ ಸಾಹೇಬ್ರಿಗೆ. ಹೇಗ್ ನಡೀತಾ ಇದೆ ಪ್ರಾಕ್ಟೀಸ್?
ಹಾ, ಚೆನ್ನಾಗಿದೆ ಸರ್. ನಿಮ್ಮ ಆಶೀರ್ವಾದ ಮತ್ತೆ ನಿಮ್ಮ ಬಸವ ಅಕಾಡೆಮಿಗೆ ಬಹಳ ನಾವು ಆಭಾರಿಯಾಗಿರ್ತೇವೆ. ನಾವು ಕಳೆದ ತಮ್ಮ ಒಂದು ವರ್ಷದಿಂದನೇ ನಾವು ನಿರಂತರವಾಗಿ ಬ್ಯಾಕ್ ಪೇನು, ಆಮೇಲೆ ಆಸಿಡಿಟಿ, ಗ್ಯಾಸು, ಸಣ್ಣ ಸಣ್ಣ ನೆಕ್ ಪೇನು, ಸಯಾಟಿಕ್ ಅಂತ ಈಸಿಯಾಗಿ ನಾವು ಮಾಡಿವಿ ಸರ್, ಹ್ಯಾಂಡಲ್ ಮಾಡಿವಿ. ಅದು ಮಾನ್ವಿ, ಲಿಂಗಸುಗೂರು, ಸಿನ್ನೂರು, ಯಾದಗಿರಿ, ಯರಗೇರ ಸುತ್ತಮುತ್ತ ಹಳ್ಳಿಯಿಂದಾನೇ ನಮಗೆ ಬರ್ತಾರೆ. ನಂದೇನಾಗಿದೆ ಸರ್, ನಾನು ಟೂ ಆಪ್ಷನ್ ಇರ್ತದೆ. ಒಂದು ಅಡ್ವೊಕೇಟ್ ಮಾಡ್ತೀನಿ, ಪ್ಲಸ್ ನವೋದಯ ಕಾಲೇಜಿಂದ ವೈಸ್ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತೀನಿ ನಾನು.
ಓಕೆ
ಸೊ ಅದಕ್ಕೆ ನಾನು ಸಂಡೇ ಸ್ಯಾಟರ್ಡೆ ಅಷ್ಟೇ ಜಾಸ್ತಿ ಜನರಿಗೆ ನೋಡ್ತೀನಿ. ಈವ್ನಿಂಗ್ ಟೈಮ್ ಮಾಡ್ತೀನಿ ಸರ್. ಹಾಗೆ ಆಮೇಲೆ
ಸರ್, ವೈಸ್ ಪ್ರಿನ್ಸಿಪಾಲ್ ಪಾಠ ಮಾಡೋರು ನೂರಾರು ಜನ ಇದಾರೆ. TM practice ಮಾಡೋರು ಬೇಕಿರೋದು. ಅದೆಲ್ಲ ಕೆಲ್ಸ ಬಿಟ್ಟು ಇದೇ ಮಾಡಿ.
ಇಲ್ಲ ಸರ್, ಡೆಫಿನೆಟ್ಲಿ. ಆಮೇಲೆ ಇವತ್ತು ಸ್ಪೆಷಲಿ SP ಸಾಹೇಬರು ಇವತ್ತು ಕರೆದಿದ್ರು ಸರ್, ರಾಯಚೂರು ಜಿಲ್ಲಾ ವರಿಷ್ಠಾಧಿಕಾರಿಗಳು. ಇದ್ರ ನಮ್ಮ ಬಸವ ಅಕಾಡೆಮಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಸರ್. ಈ ರೀತಿ ತಮ್ಮ ಇಲಾಖೆಗೆ ಎಲ್ಲಾ PSI ಮತ್ತು ಪೊಲೀಸ್ಗಳಿಗೆ ಒಂದು ಇದು ಮಾಡಿ ಕ್ಲಾಸ್ ಕೊಡ್ತೇವೆ. ನಮ್ದು ಮುಖ್ಯ ಉದ್ದೇಶ ಔಷಧ ರಹಿತ ಚಿಕಿತ್ಸೆ ಅಂತ ಇದನ್ನ ಇಂಪ್ಲಿಮೆಂಟ್ ಮಾಡೋಣ. ಈ ಒಂದು ಬಸವ ಅಕಾಡೆಮಿಯಿಂದ ನಡೆದಿದೆ ಅಂತ ಹೇಳಿದ್ದೇವೆ ಸರ್.
ನಮಸ್ತೆ ಸರ್.
ಅವ್ರು ಬಹಳ ಖುಷಿಯಾಗಿದ್ದಾರೆ ಸರ್, ಬಹಳ ಖುಷಿ ಆಯ್ತು. ಎಲ್ಲ ನಿಮ್ಮ ದಯ ಮತ್ತೆ ನಿಮ್ಮ ಆಭಾರಿ ಸರ್.
ಸೂಪರ್ ಸರ್. ನಮ್ಗೆ ದಯಾ ಅಬಾರ್ ಏನಿಲ್ಲ ಸರ್, ನಾವು ಖುಷಿಯಾಗಿ ಮಾಡ್ತಾ ಇದೀವಿ. We are enjoying this.
Yes sir, yes sir, it's passion.
ನೀವೆಲ್ಲ TM student ಯಾಕಾಗಿದ್ದೀರಂದ್ರೆ ನಿಮ್ಗೂ ಖುಷಿ ಇದೆ ಇದನ್ ಮಾಡೋದಕ್ಕೆ.
Yes sir, yes sir, definitely.
ಜನರನ್ನ TEM student ಎಲ್ರಿಗೂ ಒಂದೇ ಒಂದ್ ಮೋಟೋ, ನಮ್ಗೆಲ್ಲ ಜನರನ್ನ ಆರೋಗ್ಯವಾಗಿ ನೋಡೋದಕ್ಕೆ ಖುಷಿ.